ಸರ್ಕಾರಿ ಪ್ರೌಢಶಾಲೆ ಗುತ್ತೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆ ಕಾರ್ಯದಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಬಗ್ಗೆ ತಿಳಿಸಲಾಯಿತು. ಸಮಾಜ ವಿಜ್ಞಾನ ವಿಷಯದ ಅಡಿಯಲ್ಲಿ ಚುನಾವಣಾ ಸಾಕ್ಷರತಾ ಕ್ಲಬ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ಸಂಸತ್ತು ಚುನಾವಣೆಯಲ್ಲಿ ಪ್ರೌಢಶಾಲೆ ಭಾಗದ ಹದಿನೆಂಟು ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡಿದ್ದರು. ಈ ಚುನಾವಣೆ ಕಾರ್ಯದಲ್ಲಿ ರವೀಂದ್ರ ಎ ಚುನಾವಣೆ ಅಧಿಕಾರಿಗಳು, ಮಂಜುನಾಥ ನೋಡಲ್ ಅಧಿಕಾರಿಗಳು, ಪಿ ನಾಗರಾಜ್ ಆಫೀಸರ್ ಸರಸ್ವತಿ ಎರಡನೆಯ ಪೋಲಿಂಗ್ ಅಧಿಕಾರಿ ರೀನಾ ಅರುಂಧತಿ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ಟಿ ಸಿದ್ದಪ್ಪ ಹಾಗೂ ಎಸ್ಟಿಎಂಸಿ ಅಧ್ಯಕ್ಷರಾದ ನಾಗರಾಜಪ್ಪ ಹಾಗೂ ಕರಿಬಸಪ್ಪ ಈ ಚುನಾವಣೆ ಕಾರ್ಯದಲ್ಲಿ ಹಾಜರಾಗಿದ್ದರು. ವರದಿ SMART NEWS KANNADA.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನು ಇಂದು ನಾವು ನಮ್ಮೆಲ್ಲಾ ಶಿಕ್ಷಕರ ಮತ್ತು ಮುಖ್ಯ ಗುರುಗಳ ಸಹಕಾರ ಜನರು ಮತ್ತು ಮಾರ್ಗದರ್ಶನದಲ್ಲಿ ಇವತ್ತು ನಡೆಸ್ತಾ ಇದ್ದೇವೆ. ಈ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಮಕ್ಕಳು ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಏನು, ಸರ್ಕಾರ ಅಂದ್ರೆ ಏನು, ಶಾಸಕಾಂಗ ಅಂದ್ರೆ ಏನು, ಕಾರ್ಯಾಂಗ ಅಂದ್ರೆ ಏನು ಅಂತ ಮಾಹಿತಿ. ಹಾಗೆ ಇನ್ನು ಕೂಡ ಏನಪ್ಪಾ ಅಂದ್ರೆ ಸಂಸದೀಯ ಆ, ಮಾದರಿಯಲ್ಲಿ ಶಾಲೆಯಲ್ಲಿ ಕೂಡ ಆ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಬೇರೆ ಬೇರೆ ವಿಭಿನ್ನ ಆ, ಸಂಪುಟಗಳ ಸಚಿವರನ್ನಾಗಿ ನೇಮಿಸಿ ನಮ್ಮ ಶಾಲೆಯ ಸರ್ವತೋಮುಖ ಬೆಳವಣಿಗೆಗೆ ಅವರನ್ನ ಸಜ್ಜುಗೊಳಿಸುವುದು ಇದರ ಮುಖ್ಯ ಉದ್ದೇಶ. ಒಂದು ಕಡೆ ಅವರಿಗೆ ರಾಜಕೀಯ ವಿಚಾರ ವಿನಿಮಯ ಮತ್ತು ನಮ್ಮ ದೇಶದ ಪ್ರಗತಿಯ ಜೊತೆ ಅರಿವು, ಜೊತೆಗೆ ನಮ್ಮ ಶಾಲೆಯ ಸ್ಥಿತಿ ಮತ್ತು ಪ್ರಗತಿಯ ಬಗ್ಗೆ ಅವರಿಗೆ ಜವಾಬ್ದಾರಿಯನ್ನು ತರುವುದು, ಜೊತೆಗೆ ಇದು ಕೇವಲ ಹಕ್ಕಲ್ಲ, ಅದ್ರ ಜೊತೆಗೆ ನಮ್ಮ ಶಾಲೆಯ ಬಹಳಷ್ಟು ಮೂಲಭೂತ ಕರ್ತವ್ಯ ಇದ್ದಾವೆ, ಅವುಗಳನ್ನು ಕೂಡ ನಿರ್ವಹಿಸಲಿಕ್ಕೆ ಈ ಒಂದು ಶಾಲಾ ಸಂಸ್ಥೆ ಬಹಳಷ್ಟು ಉಪಯೋಗವಾಗುತ್ತೆ. ಸೊ ಇವತ್ತು ಆ ನಡೆದಂತಹ ಈ ಒಂದು ಆ, ಏನು ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಗುರುಗಳಾಗಿರ್ಬೋದು, ಎಸ್ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಜೊತೆಗೆ ನಮ್ಮ ಎಲ್ಲ ಆ ಶಿಕ್ಷಕರ ಮಿತ್ರರ ಸಹಕಾರ ಮತ್ತು ಸಹಾಯದಿಂದ ಬಹಳ ಏನಪ್ಪಾ ಅಂದ್ರೆ ಅಭೂತಪೂರ್ವವಾಗಿರ್ತಕ್ಕಂತಹ ಯಶಸ್ಸನ್ನ ಆ, ಆ, ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಮಕ್ಕಳು ಕೂಡ ಬಹಳಷ್ಟು ಹುಮ್ಮಸ್ಸಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ನಮ್ಮ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳು.
ಸರ್, ನಮ್ಮ ಶಾಲೆನಲ್ಲಿ ಇ ಎಲ್ ಸಿ ಕ್ಲಬ್ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಎಂಟು, ಒಂಬತ್ತು, ಹತ್ತು ಮೂರು ತರಗತಿಯು ಕೂಡ ಚುನಾವಣಾ ಆಯೋಗ ಯಾವ ರೀತಿ ನಿರ್ದೇಶನಗಳನ್ನ ಕೊಡ್ತಾ ಇದೆಯೋ ಅದೇ ರೀತಿ ನಮ್ಮ ಶಾಲೆನಲ್ಲೂ ಕೂಡ ಚುನಾವಣಾ ಆಯೋಗ ಯಾವ ರೀತಿ ಮತದಾನವನ್ನ ಮಾಡ್ಲಿಕ್ಕೆ ಪ್ರಕ್ರಿಯೆ ಕೈಗೊಳ್ತತೋ ಅದೇ ರೀತಿ ನಾವು ಕೂಡ ಮಕ್ಕಳಿಗೆ ಗೊತ್ತಾಗ್ಲಿ ಅಂತೇಳಿ, ಅವರಿಗೆ ಪ್ರಾಯೋಗಿಕ ಅನುಭವ ಬರಲಿ ಅಂತೇಳಿ ಮತ್ತು ಚಾಲ್ತಿ ನಮ್ಮ ಶಾಲೆನಲ್ಲಿ ಅದು ಅಸ್ತಿತ್ವಕ್ಕೆ ಬರಲಿ ಅಂತೇಳಿ ಚುನಾವಣೆಯನ್ನ ಮಾಡ್ತಾ ಇದ್ದೀವಿ. ಚುನಾವಣೆಯನ್ನ ಮಾಡೋ ಪೂರ್ವದಲ್ಲಿ ನಾವು ಆರಂಭದಲ್ಲಿ ಅವರಿಗೆ ಪ್ರಕಟಣೆಯನ್ನ ಮಾಡಿದ್ವಿ, ಸ್ಥಾನಗಳು ಯಾವುವು ಅಂತ ಹೇಳಿದ್ವಿ. ಜೊತೆಗೆ ನಾಮಪತ್ರ ಸಲ್ಲಿಕೆ ಮಾಡೋದು ಯಾವ ರೀತಿ ಅಂತಾನೂ ಸಹಿತ ನಾವು ಅವ್ರಿಗೆ ಹೇಳಿ ನಾಮಪತ್ರಗಳನ್ನ ಸ್ವೀಕರಿಸಿದೀವಿ. ಠೇವಣಿ ಮೊತ್ತವನ್ನು ಸಹಿತ ಸಂಗ್ರಹಿಸಿದೀವಿ. ಜೊತೆಗೆ ಆ ಠೇವಣಿ ಮೊತ್ತವನ್ನ ಯಾರು ನಂತರದಲ್ಲಿ ನಾವು ಅದನ್ನ ಹಿಂದಿರುಗಿಸ್ತೀವಿ. ನಂತರ ಈ ಚುನಾವಣಾ ಪ್ರಕ್ರಿಯೆ ವೋಟಿಂಗ್ ಮೆಷಿನ್ ಮೂಲಕನೂ ಸಹಿತ ನಾವು ಮಾಡ್ತಾ ಇದೀವಿ. ಅದು ಮೊಬೈಲ್ ಆಪ್ ಅನ್ನ ಬಳಸ್ಕೊಂಡ್ಬಿಟ್ಟು ನಾವು ವೋಟಿಂಗ್ ಅನ್ನ ಮಾಡಿಸ್ತಾ ಇದೀವಿ. ಜೊತೆಗೆ ಪ್ರತಿಯೊಬ್ಬರು ಸಹಿತ ಆಧಾರ್ ಕಾರ್ಡ್ ಅನ್ನ ತಗೊಂಡ್ಬಿಟ್ಟು ಒಳಗಡೆ ಹೋಗಿ ವೋಟನ್ನ ಹಾಕ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ವಿ. ಇದಕ್ಕಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕರಬಸಣ್ಣವರು, ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹಿತ ಒಳ್ಳೆಯ ಸಹಕಾರವನ್ನ ನೀಡಿದ್ದಾರೆ. ಜೊತೆಗೆ ಮತ್ತೆ ನಮಗೆ ತಹಸೀಲ್ದಾರ್ ಕಚೇರಿಯಿಂದಲೂ ಸಹಿತ ನಮಗೆ ವೋಟಿಂಗ್ ಕಂಪಾರ್ಟ್ಮೆಂಟ್ ಗಳನ್ನ ಒದಗಿಸಿ, ಜೊತೆಗೆ ಇಂಡಬಲ್ ಇಂಕ್ ಅನ್ನು ಸಹಿತ ಅವರು ಮಕ್ಕಳಿಗೆ ಕೂಡ ವೋಟಿಂಗ್ ನಲ್ಲಿ ಒದಗಿಸಿರೋದ್ರಿಂದ ನಮಗೆ ಚುನಾವಣಾ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆಯೋ ನಮ್ಮ ಶಾಲೆನಲ್ಲಿ ಅದೇ ರೀತಿ ಮಕ್ಕಳಿಗೆ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ತುಂಬಾ ಖುಷಿಯನ್ನ ತಂದಿರ್ತಕ್ಕಂಥ ಅಂಶ ಆಗಿದೆ. ಇದು ನಾವು ನಿಜಕ್ಕೂ ಆ ಚುನಾವಣೆಯನ್ನೇ ನಡೆಸ್ತಾ ಇದೀವೇನೋ ಅನ್ನೋ ರೀತಿಯಲ್ಲಿ ಮಕ್ಕಳಿಗೆ ನಾವು ಅನುಭವನ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಧನ್ಯವಾದಗಳು.